60 ವರ್ಷ ಹಳೆಯದಾದ ದುಸ್ಥಿತಿಯಲ್ಲಿರುವ ಈ ಕಟ್ಟಡದಲ್ಲಿ ಸರ್ಕಾರಿ ನೌಕರರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿನ ಕಟ್ಟಡ ಆಗಲೋ ಈಗಲೋ ಬೀಳುವಂತಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಹೊನ್ನಾವರ ತಾಲೂಕಿನ ಸಾಲ್ಕೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರೆ ಅಂಗಡಿಯಲ್ಲಿರುವ ಕಂದಾಯ ಇಲಾಖೆಗೆ ಒಳಪಡುವ ಗ್ರಾಮ ಚಾವಡಿಯು ಇವತ್ತು ನಾಳೆ ಬೀಳುವ ಹಂತದಲ್ಲಿದೆ. ಈ ಕಟ್ಟಡವು 60 ವರ್ಷ ಹಳೆಯದಾದರೂ ನೂತನ ಕಟ್ಟಡದ ಭಾಗ್ಯ ಇನ್ನೂ ಸಿಕ್ಕಿಲ್ಲ. ತನ್ನ ಅಂದ ಚಂದ ಕಳೆದುಕೊಂಡು ವೃದ್ಧಾಪ್ಯದ ಕೊನೆಯ ದಿನ ಎಣಿಸುತ್ತಿದೆ. ತನ್ನ ಆಯುಷ್ಯ ಮುಗಿಸಿ ನಿರ್ಗಮಿಸುವ ಸ್ಥಿತಿಯಲ್ಲಿದ್ದರೂ ಇದೇ ಕಟ್ಟಡಕ್ಕೆ ನಿವೃತ್ತಿಯನ್ನೇ ಕೊಡದೆ ಸಂಬಂಧಪಟ್ಟವರು ಕೆಲಸ ನಿರ್ವಹಿಸುತ್ತಿದ್ದಾರೆ. ದೌರ್ಭಾಗ್ಯ ಅಂದರೆ ಪಾಳು ಬಿದ್ದಂತಿರುವ ಅದೇ ಕಟ್ಟಡದಲ್ಲಿ ಈಗಲೂ ಕೂಡ ಕೆಲಸ ಮಾಡಬೇಕಾದ ದಯನೀಯ ಸ್ಥಿತಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳದ್ದಾಗಿದೆ. ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರ, ಅಧಿಕಾರಿಗಳ ಗಮನ ಸೆಳೆದರೂ ಏನೂ ಪ್ರಯೋಜನವಾಗಿಲ್ಲ. ಕಟ್ಟಡ ಪೂರ್ತಿ ಜೀರ್ಣಾವಸ್ಥೆಗೆ ಒಳಪಟ್ಟು ಮೇಲು ಹೊದಿಕೆಯ ಹಂಚು ಪೂರ್ತಿ ಬಿದ್ದು ಹೋಗಿದೆ. ಮಳೆಗಾಲ ಬಂತೆಂದರೆ ನೀರು ನೇರ ಒಳಗೆ ಬರುವ ಸಾಧ್ಯತೆ ಇದ್ದು, ಒಳಗೆ ಇರುವ ಸಾಮಗ್ರಿಗೆ ನೀರು ತಾಗದಂತೆ ಪ್ಲಾಸ್ಟಿಕ್ ಬ್ಯಾನರ್ನಿಂದ ಮುಚ್ಚಿಡಲಾಗುವ ಪರಿಸ್ಥಿತಿ ಬಂದೊದಗಿದೆ. ಕಟ್ಟಡ ಸುತ್ತ ಒರಲೆಗೂಡು ಕಟ್ಟಿದೆ. ಕಟ್ಟಡಕ್ಕೆ ಬಳಸಿದ ಕಟ್ಟಿಗೆಯ ಕಿಟಕಿ, ಬಾಗಿಲು, ಜಂತಿ, ರೀಪ್, ಪಕಾಸು ತನ್ನ ಬಲ ಕಳೆದುಕೊಂಡಿದೆ. ಸಾಲ್ಕೋಡ್ ಗ್ರಾಮ ಪಂಚಾಯತ್ ಸರಿಸುಮಾರು 4000 ಜನಸಂಖ್ಯೆ ಒಳಗೊಂಡಿದೆ. ಪ್ರತಿದಿನ ನೂರಾರು ಜನ ಚಾವಡಿಗೆ ಬರುತ್ತಿದ್ದಾರೆ. ಹರಿದು ಬೀಳಲು ಸಿದ್ಧವಾಗಿರುವ ಕಟ್ಟಡದಲ್ಲೇ ಆತಂಕದಲ್ಲೇ ಕೆಲಸ ಮಾಡಿಕೊಂಡು ಹೋಗಬೇಕಾಗಿರುವ ಪರಿಸ್ಥಿತಿ ಎದುರಾಗಿದೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.